ಸ್ವಾಮಿ ದೇವರೇ ಮಾತ್ರ ಎಡ್ಡೆ ಯಾನ್ ಇನಿ ಒಂಜಿ ಫಂಕ್ಷನ್ ಪೋವೊಂದುಲ್ಲೆ ದೂರ ಪನ್ನಗ ಸಾಯಿ ಮಾರ್ನಾಡ್ ಸೇವಾ ಸಂಘ ಬಂದು ಅಕಲ್ನ ಬಾರಿ ಎಡ್ಡೆ ಬೇಲೆ ಮಲ್ಪುನಕುಲು. ದಾದ ಪನ್ನಗ ಇನಿ ಒಂಜಿ ಅಕಲ್ನ ಐವ ಐವನೇ ಸೇವೆ ದಾದಾಂದ್ ಪನ್ನಗ ಒಂಜಿ ಪಾಪದಗಲೆಗ್ ಒಂಜಿ ಪರಾತ್ ಇಲ್ಲ್ ಇತ್ತುಂಡು ಅವೆನ್ ರಿಪೇರಿ ಮಲ್ತುದು ಫುಲ್ಲು ಶೋಕು ಮಲ್ತುದು ಅವೆನ್ ಅಗಲೆಗ್ ಇನಿ ಬುಡ್ದು ಕೊರ್ರೆ ಆ ಇಲ್ಲನ್ ಪಂಡ ಅಗಲೆಗ್ ಆ ಇಲ್ಲದಗಲೆಗ್ ಬಾರಿ ಶೋಕು ಮಲ್ದೆರ್. ಆ ಇಲ್ಲಗ್ಲ ಅಂಚನೆ ಪುದರ್ ದೀತೆರ್ ತೂಲೆ ಶ್ರೀ ಶ್ರೀ ಸಾಯಿ ನಿಲಯ ತುಲೆ ಯಾನ್ ಫಂಕ್ಷನ್ ಪೂರ ತೊಜಿಪವೆ ಏತ್ ಬಾರಿ ಅಚ್ಚುಕಟ್ಟಾದ್ ಮಲ್ದೆರ್.
ಧೂಪಮಾಗ್ರ ಏಕದಂತಾಃ ಶ್ರೀ ಮಹಾಗಣಪತಿ ನಮಃ. ಓಂ ಗಂಗಣಪತಿ ಸರ್ವವೈದಿಕ ಪ್ರಣಾಮಿನಿ ಓಂ ಓಂ ಆವರ್ಜನಂ ಲಪ್ಪಂ ಸತ್ಯಂ ಗಂಗಾಭ್ಯ ಸರ್ವದೇತಾಭ್ಯಮಾನ ದೇವತಾಭ್ಯೋ ನಮಃ. ಕೃಷ್ಣ ಕೃಷ್ಣ ಗೋವಿಂದ ಗೋವಿಂದ ವಿಷ್ಣು ಪ್ರವರ್ತಮಾನಸ್ಯ ಮಹಾವರ್ತಂ ಓಂ ಗಂಗಣಪತೆ ವರವರದ ಸ್ವಾಹ ಸ್ವಾಹ. ಶ್ರೀ ಮಹಾಗಣಪತಿ ಸರ್ವಫಲ ಪೂಜಾಂ ಸಮರ್ಪಯಾಮಿ. ಶ್ರೀ ಗುರುಭ್ಯೋ ನಮಃ. ಗಣಪತೆ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ಶ್ರೀ ಗುರುಭ್ಯೋ ನಮಃ. ಶುಕ್ಲಾಂಬರೇ ನಮಃ. ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ.
ಸ್ವಸ್ತಿ.
ಮೆರೆದೆನ ಮೊಕಲಂಚನೆ ಮೆರವುಲೆಗ ಆ ಪರಮಾತ್ಮೆಲ ದೇವೆರ್ಲ ಈಗ ಮನೆ ದೇವರೆಲ್ಲ ನಮ್ಮನ್ನ ಕೊಡಮಂದೆ ಅಂಚಿನ ಕರೆಕ್ಟ್ ಬೆಲ್ಚಂಡಿ ಈ ಜಾಗ ಸಂಬಂಧಪಟ್ಟ ಪಂಜುರ್ಲಿ ಅನ್ನ ಪಂಜುರ್ಲಿ ಆಯನ ಒಂಜಿ ಪಂಜುರ್ಲಿ ರಡ್ಡು
ನಮಗೆ ಚೂರು ಎಣ್ಣೆ ಕೊಡ.
ಕಾಶಿ ಬರ ಆ ಯೋಗ ಬೋಡ.
ಕಾಸು ಇತ್ತಿನಾಗ ಕಾಸಿ ಬರಲ್ಲ ಸಾಧ್ಯ ಇಜ್ಜಿ. ಅಂಚೆ ಸಾಂಜ ಇಂಕ್ಲ ಸಂಸ್ಥೆ ಸಾಯಿ ಮಾರ್ನಾಡ್ ಬಂದದ್ದು ದೇವರು ನಮ್ಗೆ ಗೊತ್ತಿಲ್ಲ. ಊರು ಎಡ್ಡಾಡು ಏನ್ ಮಾತ ಬಡೆಯರಿಲ್ಲ, ಏನ್ ಮಾತ ಆರೋಗ್ಯದ ತೊಂದರೆ ಉಂಟು.
ಅಂದ್ ಅಂದ್ ಅಂದ್
ದೇವಂಡಿ ಈ ಕಾಲ ಬಂದು ಅಂಚೆನೆ ಆರೋಗ್ಯದ ಸಮಸ್ಯೆ ಮಾತ್ರ ಉಂಟು.
ನಮ್ಮ ಜಗತ್ತು.
ಇಲ್ಲದ ಒಕ್ಕೆಲಾಯಿ ಕೂಡಲೇ ಒಂಜಿ ಎಲ್ಯ ಮಟ್ಟದ ಒಂಜಿ ಸ್ಟೇಜ್ ಫಂಕ್ಷನ್ ದೀತೆರ್.
ಓಂಕಾರ.
ಎಲ್ಲ ಎಂಚಿನ ಎಂಕಲ್ನ ಟೀಮ್ ಎಂಚಿನ ಸಹಾಯ ಮಲ್ಪಡ ಉಲ್ಲ ಎಂಕುಲುಲ್ಲ ಪಂಡ.
ಐದನೇ ಸೇವಾ ಯೋಜನೆ ಅಂಗವಾದ ಇನ್ನು ಗೊತ್ತು ನಮ್ಮ ಸಂಘ ಟ್ರಸ್ಟ್ ರಿಜಿಸ್ಟರ್ಡ್ ಅಮನ್ ಬೆಟ್ಟ ಮಾರ್ನಾಡು.
ತೀರ್ಮಾನ ಮಲ್ಪೇರಿ ಈ ಇಲ್ಲನ್ನು ನಮ್ಮ ಮಲ್ಪೋಡು ಒಂಜಿ ಲಕ್ಷದ ಒಂಜಾರು ಲಕ್ಷದ ಖರ್ಚು ಉಂಡು ಒಂದು.
ಈ ಕ್ಷೇತ್ರಗೂ ಸಂಬಂಧಪಟ್ಟ ಗ್ರಾಮ ದೇವರು.
ನಮ್ಮ ಬ್ಯಾಂಕ್ ಡೆಪಾಸಿಟ್ ದಿಂಡ ಐಕೊಂಜಿ ಬಡ್ಡಿ ದೆಕ್ಕೊಂಡು.
ಸದಸ್ಯರು ಪಡುಮಾರ್ನಾಡು ಇವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವಯುತ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇನ್ನೊಬ್ಬ ಮುಖ್ಯ ಅತಿಥಿಗಳಾದಂತಹ ಶ್ರೀಯುತ ಪ್ರಶಾಂತ್ ಅಮೀನ್ ಮತ್ಲುಮಾರ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ತಮ್ಮನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಗೌರವಾನ್ವಿತರಿಗೆ ಸಂತೋಷ್ ಶೆಟ್ಟಿ ಅವರ ಸ್ಮರಣಿಕೆಯನ್ನಿಟ್ಟು ಗೌರವಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಸಂದೀಪ್ ಸುವರ್ಣ ಕೆಲ್ಲಪುತ್ತಿಗೆ, ಹಿಂದೂ ಜಾಗರಣ ವೇದಿಕೆ ಮೂಡುಬಿದ್ರಿ, ಇವರನ್ನು ಕೂಡ ಅತ್ಯಂತ ಗೌರವಯುತವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ರಮೇಶ್ ಶೆಟ್ಟಿ ಪನರಟು, ಅಧ್ಯಕ್ಷರು ಶನೀಶ್ವರ ಪೂಜಾ ಸಮಿತಿ ಪಡಿಮಾರ್ನಾಡು, ದೈವಾರಾಧಕರು ಹೌದಾಗಿದ್ದು ನಮ್ಮ ಊರಿನ ಹಿರಿಯರು, ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಗೌರವಯುತವಾಗಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮೊಂದಿಗೆ ಮತ್ತೋರ್ವ ಅತಿಥಿಯಾಗಿ ಯತೀಂದ್ರರಾವ್ ಪಾಡಿಮನೆ, ನಿವೃತ್ತ ವಾಣಿಜ್ಯ ಅಧಿಕಾರಿಗಳು, ಯುವ ಜನತೆಗೆ ಸಲಹೆಗಳನ್ನು ನೀಡುವಂತ ನಮ್ಮೂರಿನ ಹಿರಿಯರು, ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಗೌರವಯುತವಾಗಿ ಸ್ವಾಗತಿಸ್ತಾ ಇದ್ದೇನೆ, ಸಾರಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀಯುತ ದೇವರಾಜ್ ಸುವರ್ಣ ಪ್ರಸವಾಯಿ, ಅಧ್ಯಕ್ಷರು ಸಾರ್ವಜನಿಕ ಶಕ್ತಿ ಗಣೇಶೋತ್ಸವ ಸಮಿತಿ ಗಣೇಶ ಪ್ರಸಾದ್ ಮೂಡುಮಾರಾಡು, ಇವರನ್ನು ಕೂಡ ಕಾರ್ಯಕ್ರಮದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.
ಪ್ರೇಮಶ್ರೀ ಕಲ್ಲಬೆಟ್ಟು, ವರದಿಗಾರರು ವೈಭವ ನ್ಯೂಸ್, ತಮ್ಮನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಜಯಾದಿ ಮಾಸ್ಟರ್, ನಿವೃತ್ತ ಮುಖ್ಯೋಪಾಧ್ಯಾಯರು, ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಸೇವಾ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಯತೀಶ್ ಅಂಚನ್ ಇವರಿಗೂ ಕೂಡ ಗೌರವ ಧನ್ಯವಾದಗಳು. ಅದರ ಅವರೊಂದಿಗೆ ಜೊತೆಯಾಗುತ್ತಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಸಂತೋಷ್ ಶೆಟ್ಟಿ ಇವರನ್ನು ಕೂಡ ಗೌರವವಾಗಿ ಸ್ವಾಗತಿಸುತ್ತಾರೆ, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪಾಪಣ್ಣ ಗೋಡಬೆಟ್ಟು ಇವರಿಗೂ ಕೂಡ ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗಾಗಿ ಅತ್ಯಂತ ಸುಂದರವಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದಂತ ನಮ್ಮ ಊರಿನ ಹೆಮ್ಮೆಯ ಪ್ರತಿಭೆ ಗೌರವಾನ್ವಿತ ಶ್ರೀಯುತ ರಾಮ್ ಕುಮಾರ್ ಮಾರ್ನಾಡ್ ತಾವು ವೇದಿಕೆಗೆ ಬಂದು ಗೌರವಾನ್ವಿತರನ್ನು ಸಲ್ಲಿಸ್ತಾ ಇದ್ದೇವೆ. ತಮ್ಮ ಸಹಕಾರವು ಇನ್ನು ಮುಂದೆ ಇದೇ ರೀತಿಯಿಂದ ಇರಲಿ ಎಂದು ಯಾಚಿಸುತ್ತಾ.
ಮೇರು ರಾಮಕುಮಾರ್ ಬಂದು ಆಡೊಂಜಿ ಅಭಿಪ್ರಾಯ ಕೇಳಿಲ್ಲ ಸಾಯಿ ಮಾರ್ನಾಡ ಬಗ್ಗೆ ಪನ್ಲೆ.
ಅನೇಕ ಸಂಘ ಸಂಸ್ಥೆಯನ್ನು ತೂಪ ಸಾಯಿ ಮಾರ್ನಾಡು ಪನ್ಪುಣ ಒಂಜಿ ಸಂಘಟನೆ ವಿಶೇಷವಾಯಿನ ಒಂಜಿ ವಿಭಿನ್ನವಾಯಿನ ಸಂಘಟನೆ. ಒಂಜಿನದಾದ ಸುರುಕಾದ ಸಂಘಟನೆ ಅಕಲ್ನೂಲ ಇಪ್ಪುನ ಶಿಸ್ತು, ರಡ್ಡನೆ ಅಕಲ್ನ ಇಪ್ಪುನ ಪಾರದರ್ಶಕ ವ್ಯವಹಾರ, ಮೂಜಿನೊಟ್ಟು ಅಖಿಲ್ ಮಲ್ಪುಡ ಚಿತ್ತ ಕೆಲಸದ ಬಗ್ಗೆ ಅಖಿಲಿಗೆ ನಿಯತ್, ನಾಲ್ನೆತ್ತ ಅಖಿಲ್ಡೆ ಇಪ್ಪುನ ಚಿತ್ತ ಒಂಜಿ ಧನ್ಯತಾ ಭಾವನೆ.
ಅಂಚನೆ ನಮಕ್ ಈ ಕಾರ್ಯಕ್ರಮದ ಸೂಕ್ತ ವ್ಯವಸ್ಥೆ ಧನಸಹಾಯ ಮಲ್ಪುನ ಶ್ರೀಯುತ ಶಶಿಧರ್ ಪೂಜಾರಿ ನಮ್ಮ ಒಟ್ಟಿಗೆ ಜೊತೆ ಆಗ್ತಾರೆ. ಬೇರೆ ಬೊಕ್ಕ ಅರ್ನ ಸ್ಮರಣಿಕೆ ಸ್ವೀಕಾರ ಮಾಡ್ಬೋದು ಕೊಟ್ಟು ವಿನಂತಿ ಮಾಡ್ಕೊಳ್ಳ. ಅದೇ ಎದುರು ತುಂಬಿರುವುದಾದ ಧನ್ಯವಾದವನ್ನು ಸಲ್ಲಿಸುವಂತಿಲ್ಲ.
ಉಂದೇನು ತೂನಗ ಸಾಯಿ ಮಾರ್ನಾಡ್ ನೆಟ್ ಪ್ರಥಮ ಸ್ಥಾನೋಡು ಉಂಟುಂಡು. ಸುಮಾರು ಐವ ಸೇವೆನು ತನ್ನ ಪನವದ ಸಕಾಯದ ಮೂಲಕವಾದ ಸೇವಾ ಸಾಯಿ ಮಾರ್ನಾಡ್ ಮಲ್ತದೆ. ಇನಿ ಐವನೇ ಸೇವೆನು ಸಾಯಿ ಮಾರ್ನಾಡ್ ಸಂಘಟನೆ ಮಲ್ತೊಂದುಂಡು. ಅವೊಂಜಿ ಅಪ್ಪೆನೆ ಇಲ್ಲ ನಮ್ಮ ಅನೇಕ ಕೊಟ್ಟು ತೂಪ ಒಂಜಿ ಇಲ್ಲೇ ಗುಡಿತ ಲೆಕ್ಕ ಕಟ್ಟದು ಒಂಜಿ ಅಪ್ಪೆಗೆ ಇಲ್ಲನ್ನು ಬುಡ್ದು ಕೊರ್ಪುನಂಚಿನ ಕಾರ್ಯಕ್ರಮ ಅನೇಕ ಸಂಘ ಸಂಸ್ಥೆ ಮಲ್ಪುಂಡು. ಅಂಡ ನಮ್ಮ ಐವ ಇಲ್ಲು ಕಟ್ಟೋಡು ನೂದು ಇಲ್ಲು ಕಟ್ಟೋಡು ಪನ್ಪುಣಚಿತ್ತ ಕನ ಇಜ್ಜಂದೆ ಅವು ಒಂಜಿ ಇಲ್ಲ ದೀಪು ಐನ ಮಾದರಿಯಾದ ಕಟ್ಟೋಡು ಪನ್ಪುಣಚಿತ್ತ ಇಲ್ಲಡೆ ಆ ಅಪ್ಪೆನ ಕನ ಇಂಚಿನುಂಡ ಐನ ನನ ಮಲ್ಪಲೆಕ ಅಕಲ್ನ ಇಲ್ಲಡಿ ಇಪ್ಪುನಚಿತ್ತ ಮೂಜಿ ಜೋಕ್ಲೆಗೆ ಇಪ್ಪುನಚಿತ್ತ ಅವಕಾಶನ ಮಲ್ತು ಕೊರ್ಪ್ಲೆಕ ಆ ಇಲ್ಲನ್ನು ಮಲ್ತು ಕೊಡ್ತೇರು. ಅಂಚಿತ್ನ ಇಲ್ಲನ್ನು ಮಲ್ತು ಕೊಡ್ದು ಇನಿ ಸಾಯಿ ಮಾರ್ನಾಡ್ ನೆತ್ತ ಒಟ್ಟಿಗೆ ಅಕಲ್ನ ಐವತ್ತೊಂದನೇ ಯೋಜನೆಗಳು ಇನಿ ಚಾಲನೆ ಮಲ್ತದೆ ಐತ ಪನೌದ ಸಕಾಯನ ಮಲ್ತು ಕೊರಿಯರು. ಇನಿ ಇರುನೂತ್ತ ಪದಿನೈದು ಜನ ಇಪ್ಪುನಚಿತ್ತ ಒಂಜಿ ಮಲ್ಲ ತಂಡ ಇನಿ ಪಾರದರ್ಶಕ ವ್ಯವಹಾರ, ನೆತ್ತೊಟ್ಟಿಗೆ ಸಂಘಟನೆ ಮನೋಭಾವನೆ, ನೆತ್ತೊಟ್ಟಿಗೆ ಅಕಲು ಒವಾಂಡಲ ಕ್ರೀಡಾಕೂಟನು ಮಲ್ತೇರ್ನಂಡ ಐತ ದುಡ್ಡುಲ್ಲ ಸಮಾಜಕ್ಕೆ ಅರ್ಪಿಸವನ ಒಂಜಿ ಮಲ್ಲ ಸಂಘಟನೆ ಸಾಯಿ ಮಾರ್ನಾಡ್ ಇನಿ ಪ್ರತಿಷ್ಠಿತ ಮುಲ್ಕಿ ಮೂಡಬಿದ್ರೇಡ್ ಈ ವ್ಯಾಪ್ತಿಡ್ ಒಂಜಿ ಪ್ರಥಮ ಸ್ಥಾನೋಡಿ ಪುನಚಿತ ಸಂಘಟನೆ ಅವು ಸಮಾನ ಮನಸ್ಸದ ಸಂಘಟನೆ. ನೆಟ್ ಅಧ್ಯಕ್ಷೆ, ಕಾರ್ಯದರ್ಶಿ, ಜೊತೆ ಕಾರ್ಯದರ್ಶಿ ಅತನಡು ಉಭಯ ತರತ ಪದನಾಮದ ಬಯಕೆ ಇಜ್ಜಂದೆ ಸಮಾನ ಮನಸ್ಥಿತಿಡ್ ಒಂಜಿ ಸೇವೆ ಕೊರ್ನಚಿತ ಸಂಘಟನೆ ಸಾಯಿ ಮಾರ್ನಾಡ್. ಸಾಯಿ ಮಾರ್ನಾಡಿಗೆ ವಿಶೇಷವಾಗಿ ನೆಚ್ಚಿದ ಮಾರ್ನಾಡ್ ಸಮಸ್ತ ಗ್ರಾಮಸ್ಥರ ಪರವಾದ ಎಂಕುಲು ತೂವೊಂದಿಪ್ಪುನ ಚಿತ್ತ ಸಂಘಟನೆ ಇನಿ ಮಲ್ಲ ಸಂಘಟನೆ ಪನ್ಪುನ ಚಿತ್ತ ಭಾವನೆ ಅಕ್ಲಿಗೆ ವಿಶೇಷವಾದ ಚಿತ್ತ ಕೃತಜ್ಞತೆಯನ್ನು ಸಲ್ಲಿಸ ಒಂದುಲ್ಲ.
Thank you.
Welcome.
ಮೇರು ಮೇರು ಏನು ಯೂಟ್ಯೂಬ್ ಚಾನಲ್ ಮೇರ್ಲ ಮೇರ್ಲ ಯೂಟ್ಯೂಬ್ ಪವಿ ಪವಿ ಲಾಗ್ಸ್ ಸುಲೆ ಯೂಟ್ಯೂಬ್ ಉಳ್ಳೆ. ಹಾಂ, ಸಬ್ಸ್ಕ್ರೈಬ್ ಮಾಡಿ ಮಾತೆಲ್ಲ ಕರೆಕ್ಟ್. ಮೇರು ಮೇರು ಕಾಲು ತಿಂದೆ ವೇದ್ನಿ.
ಮುಕ್ಳಿಡ್ದು ಶನಿಶ್ಚರ ಮಹಾತ್ಮೆ ಪನ್ಪುನ ಚಿತ್ತ ತುಳು ಆಟಲ ನಡಪರ ಉಂಡು.
ನಾವು ತೆತ್ತು ಬಾಡ್ದು ತೆತ್ತು ಬಾಡ್ಲೆ ಕೊಡೋರ.
ಸಾರ್ವಜನಿಕ ಶ್ರೀ ಶನಿ ಪೂಜಾ ಸಮಿತಿ ಅಮನ್ಬೆಟ್ಟು ಮಾರ್ನಾಡದ ಒಂದನೇ ತಾರೀಕಿಗೆ ನಡಪರ ಚಿತ್ತ ಶನಿ ಪೂಜೆಗೆ ನಿಗಳಿಗೆ ಬಯ್ಯದ ಪೊರ್ತುಗು ನಾಲ್ಕು ಗಂಟೆಗೆ ಸರಿಯಾದ ನಿಕಲ್ ಮಾತಿರ್ಲ ಇದ್ದದ್ದು ಬದ್ದದ್ದು ಸೇರ್.
ಅದು ಹಾಂ ಮೇರು ಒಂಜಿ ಓಲ್ ವನಸಿತ್ತಲ್ಲ ಪೋಪೇರು ಮಾತ್ರ. ಹಾಂ, ಅಲ್ಲೇ ಮೇ ಮೇರೆಗ್ ಪಾರ್ಟ್ನರ್ ಆದ್ ಮೇರ್ಲಲ್ಲೇರು. ಈ ಪೊಣ್ಣ ಮರಣಿ ಒಲ್ಲ ತೂತೆ ವನಸ ಮನ್ಪುನಾಗ ಒಂದು ಈ ಪೊಣ್ಣ ತೂತೆ ತೂತೆ. ಹಾಂ, ಅಮ್ಮ ಅಮ್ಮಲ ಒಟ್ಟಿಗೆ ಅಮ್ಮಲ ಮೊಲ್ಲ ಒಟ್ಟಿಗೆ ಮರಣ ಒಂಜಿ ಗಂಟೆ ಒಲ್ಲ ತೂತೆ ಈ ಪೊಣ್ಣನು. ಕರೆಕ್ಟ್ ಅದಾ? ಹ್ಞೂ, ಪಾಡ್ಡು. ಏ ಒರಿ ಉಂಡೆ ಒರಿ ಉಂಡೆ ಒರಿ ಉಂಡೆ ಒಂಜಿ ಬಟ್ಟಲ್ ಬಟ್ಟಲ್ ಉಂಪಿನ ಉಂಪಿನ ಓಯ್ ಉಂಪಿನ ಓಯ್ ಒನಸ ಅಂದ್ ತೋಜ್ಜಿ ಏತಿ ಒಂತೆ ಪಾಡ ನೋಡಿಯಾ.
ಎಂಕಲ್ನ ಊರ್ದ ಬಾಲ ಪ್ರತಿಭೆ ಮೊದಲು ತುಲೆ ಇಲ್ಲ ಪುದಾರ್ ಬನ್ನ ಏ ಪುದಾರ್ ಹಾ ಜೋರು ಕೇನು ಜಿಂಕ್ ಎಂಕತ್ ತೂಪಿನಾಗಲ ಕೇನುಜಿ. ಹಾಂ ಹಾಂ ನಿನ್ನ ಹಾಂ ಒಂದು ಅಗಲ ಅಮ್ಮ ನಿನ್ನಲ್ಲೇ. ಹಲೋ ಬೊರ್ಚಿ ಫನ್ ಫನ್ ಬೊರ್ಚಾ ಉಂಪಿನ ಮಾತ್ರ ನೀ. ಒಂದು ಐಸ್ ಕ್ರೀಮು ಇಂದ ಐಸ್ ಕ್ರೀಮು ಮುಂಕುರು ತಿಂದ ಬಾಯಿಡ್ ಮಾತ್ರ ತಿಂದ್ರೆ ಮುಂಕುರು ಬರ ಶೀ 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 ಚೂರು ಎಂಕುಲ ಕೊರು ಕೆಪ್ಪಡ ಚೂರು ಚೂರು ಬಿರಿಯಾನಿ ಕೆಪ್ಪ
ಕೂಡ ಐಸ್ ಕ್ರೀಮ್ ಕೊಡ್ಪೇರು.
ಬಿರಿಯಾನಿ ಪಾಡು ಅಂತ ಕೆಪ್ಪ ಹಾಂ ಇಟ್ಟಣ. ಈತ ತೆಲ್ಪು ಬಾ ತೆಲ್ತು ತೆಲ್ಪುದು ಕೈ ತೆಲ್ಪದೆ
ಮನಸ್ಸಿಜ್ಜಿ.
ಹಾ ಮನಸಾತ್ಜ ಮೂಜಿ ಸರ್ತಿ ಮಲ್ತ ಮೂಜಿ ಸರ್ತಿ ಮೂಜಿ ಸರ್ತಿ ಒಣಸ ಮಲ್ತ ಹೆಂಗೆ ಗೊತ್ತು. ಮೊಲ್ಲ ಮೆಗ್ದಿ ಮೂಜಿ ಸರಿ ಉಂಡುಲು ಮೂಲ ನಾಲ್ಕನೇ ಸಾರಿ ಐಸ್ ಕ್ರೀಮ್ ಇತ್ತು ಅದಾ ನಾಲ್ಕನೇ ಸರ್ತಿ ಏಳು ಸರ್ತಿ ಏಳು ಸರ್ತಿ ಐಸ್ ಕ್ರೀಮ್ ನಾಲ್
ಪುನಸ್ ಮಲ್ತೇನೆ.
ಮೇರೆ ಒಣಸ್ ಮಲ್ತೀರಿ ಇತ್ತ ಬತ್ತಿಗೆ ಸ್ಮರಣಿಕೆ ಒಂದಿಲ್ಲ. ಓಕೆ ಮೇರೆ ಸಂದೀಪ್ ಕೆಲ್ಲಪುತ್ತಿಗೆ ಬಂದು ಮೇರಡ ನಮ್ಮ ಸಾಯಿ ಮಾರ್ನಾಡದ ಬಗ್ಗೆ ಸಾಯಿ ಮಾರ್ನಾಡ ಸಂಸ್ಥೆದ ಬಗ್ಗೆ ಅಭಿಪ್ರಾಯ ಕೇಳಿ ಏನು ಅಂತ
ನಮಸ್ಕಾರ. ಸಾಯಿ ಮಾರ್ನಾಡ್ ಸೇವಾ ಟ್ರಸ್ಟ್ ಪನ್ಪೊಂಜಿ ಸಮಾಜ ಸೇವೆದ ಸಂಘಟನೆ. ಇನ್ನಿತ ದಿನಕ್ಕೂ ನಲ್ಪತ್ತೊಂಬ ಕಾರ್ಯಕ್ರಮ ಮುಗಿತದೆ. ಐವತ್ತನೇ ಕಾರ್ಯಕ್ರಮ ಮಾರ್ನಾಡದ ಬೊಮ್ಮಡಬೆಟ್ಟು ಪರಿಸರ ಒಂಜಿ ಇಲ್ಲುನು ದುರಸ್ತಿ ಶಿಥಿಲಾವಸ್ಥೆ ಇಲ್ಲುನು ರಿಪೇರಿ ಮಲ್ತು ಇನ್ನು ಬುಡ್ದು ಕೊರ್ಪುನ ಜನ ಕಾರ್ಯಕ್ರಮ. ಬಾರಿ ಎಡ್ಡೆ ಕಾರ್ಯಕ್ರಮ, ಜನಮನ್ನಣೆ ಆಯಿನಂಚಿನ ಕಾರ್ಯಕ್ರಮ. ನೆತ್ತ ಒಟ್ಟುಗು ಮಕ್ಕಳಿಗೆ ಸಹಕಾರ ಮಲ್ದಿನಕುಲು ಕಟೀಲ್ ಕ್ರಿಕೆಟ್ ಟೀಮ್ ಪಂದು ದುಬೈದಾಕುಲು ಅಕ್ಲೆಲ್ಲ ಈ ಪೊರ್ತುಗು ಅಕ್ಲೆ ಅಭಿನಂದನೆ ಸಲ್ಲಿಸವನು. ಸಾಯಿ ಫ್ರೆಂಡ್ಸ್ the ಮಾತ ಜವನರಿಗಳ ಅಭಿನಂದನೆ ಸಲ್ಲಿಸವನು. ಮೊಕಲ್ನ ಕಾರ್ಯ ನಿರಂತರವಾದ ಆದಿಪ್ಪಾಡು ನನಾತ ದಿನ ಹೆಚ್ಚಿನ ಕಾರ್ಯಕ್ರಮ ಯೋಗನು ಆ ದೇವೇರು ಮಕ್ಕಳಿಗೆ ಒದಗಿಸೋದು ಕೊರಡು. ಇನ್ನಿತ ದಿನೊಟ್ಲು ಈ ಒಂಜಿ ಪೊರ್ಲು ಶೋಕು ಮಲ್ತದ ಒಂಜಿ ಇಲ್ಲದ ಬುಡ್ದು ಕೊರ್ಪುನ ವ್ಯವಸ್ಥೆ ಮಲ್ದೇರು. ಬಾರಿ ಶೋಕಾತನ ಕಾರ್ಯಕ್ರಮ, ಮಕ್ಕಳಿಗೆ ಅಭಿನಂದನೆ, ಕೃತಜ್ಞತೆ.
ಧನ್ಯವಾದ.
ಏ ಸುಜಲತ ಗೋ ಗೋ ಗೋವಾ ಬತ್ನ ಮೇನತ ಗೋಡಿ ಮಾರ್ನಾಡ್ದ ರಡ್ಡೆ ಸಂಕರಿಗೆ ಅದೇ. ಈ ಏನ ಕೋಣಿಡ್ ಕುಲ್ದ ಕುಲ್ದ ಅದ ಕುಲ್ ಬಂದ್ ಕುಲ್ದ ಎಂತ ಬಂದ್ ಇಪ್ಪಾಡು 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 ಅಲ್ಲೇ ಬಂದು ಇಪ್ಪಾಡು. ಅಲ್ಲಿ ಐಸ್ ಕ್ರೀಮ್ ತಿಂತ ಎಲ್ಲ ತೋರೆ ಅಲ್ಲಿ. ಒಂದು ಏಸ್ ಏತ್ನೇ ಐಸ್ ಕ್ರೀಮ್ ಪನ್ಗೆ ಒಂದು ಏತ್ ತಿಂಡ ಐಸ್ ಕ್ರೀಮ್ ಪನ್ ಒಂದು ಅದೊಂದು ಏತ್ನೆ ಒಂದು ಏತು ತಿಂಡ. ಹಾಂ ಹಾಂ ಐದು ಲೇ ಮುದರೆ ಬಂದು ಸಾಯಿ ಮಾರ್ನಾಡ್ ಎಡ್ಡ ಪುದಾರ್ದ ಅಲ್ಲಿ. ಓ ಅಂಚೆ ತಿರುಗಿ ತಿನ್ನೋಡು ಒಂದು ಮಾರಿ ಕಂಡೆ ತಿನ್ಪಿನ ಕಂಡೆ ತಿನ್ಪಿನ ಅಂಚೆ ತಿನ್ನೋಡು ಸರಿ ತಿನ್ನು. ಏ ಕಂಡೆ ತಿನ್ಪಿನ ತಿನ್ನು ಸರಿ ತಿನ್ನು. ಹಾಂ ಅದು ಅಂಚೆ
ಪಾನಕ ವ್ಯವಸ್ಥೆ ಮಾಡಿದ್ರು.
ಮೇರೆ ಪಾನಕದ ವ್ಯವಸ್ಥೆ.
ಕಾಂಡದ
ಹಾಂ ಪಾನಕದ ವ್ಯವಸ್ಥೆ ರತ್ನವರ್ಮ ಜೈನ್ ಮೇರೆದ್ದು. ಓಕೆ ಧನ್ಯವಾದ. ಶ್ರೀ ಸಾಯಿ ಮಾರ್ನಾಡ್ ಸೇವಾ ಸಂಸ್ಥೆ ಪಂಡ ಬಡ ಜನಕುಲೆಗ್ ಬೊಕ್ಕ ಕಲ್ಪುನ ಜೋಕುಲೆಗ್ ಹುಷಾರ್ದಾಂತಿನಕ್ಲೆಗ್ ಅಂಚನೆ ಮಸ್ತ್ ಬಂಗೋಡು ಇತ್ತಿನಕ್ಲೆಗ್ ಪೂರ ಹೆಲ್ಪ್ ಮನ್ಪುವೆರ್ ಮೊಕುಲು. ಬಾರಿ ಎಡ್ಡೆ ಬೇಲೆ. ಮೊಕಲ್ನ ಸೇವೆ ನನಾತ್ ನಮ ಸಮಾಜಗ್ ತಿಕ್ಕಡ್ ಪನ್ಪಿನ ಎನ್ನಲ ಆಶಯ ಬೊಕ್ಕ ಜನಕುಲು ತೂಪಿನಕುಲ್ಲ ಆಶೀರ್ವಾದ ಮಲ್ಪೊಡು. ಉಂದು ಪೂರ ಅವೇ ಸಾಯಿ ಮಾರ್ನಾಡ್ ಸಂಸ್ಥೆ ಕಟ್ಟ್ ಕೊರ್ನ ಇಲ್ಲದ ಫ್ಯಾಮಿಲಿ ದಕುಲು ಮೊಕುಲು. ಆರ್ನ ಬಿನ್ನೆರ್ ಪೂರ ಬೈದಿನಕುಲು ಉಲ್ಲೆರ್ ತೂಲೆ. ಸಾಯಿ ನಿಲಯ ಪಂದ್ ಇಲ್ಲದ ಪುದರ್. ಶ್ರೀ ಸಾಯಿ ಸೇವಾ ಸಂಸ್ಥೆದಕುಲು ಎಡ್ಡೆ ಬೇಲೆ ಮಲ್ತೊಂದುಲ್ಲೆರ್. ಕಡಿಮೆ ಸಮಯಡ್ ಮಸ್ತ್ ಸೇವೆಲೆನ್ ಮಲ್ತೊಂದುಲ್ಲೆರ್. ಅಕಲ್ನ ಸೇವೆ ನನಾತ್ ನಮನ ಸಮಾಜಗ್ ತಿಕ್ಕಡ್ ಪಂದ್ ಯಾನ್ ಎನ್ನಲ ಆಶಯ, ನಮನ ಊರ್ದಕಲ್ನಲ ಆಶಯ.
ಇನ್ನಿತ್ತ ಲಾಗ್ ನಾನು ಎಂಡ್ ಮಲ್ತೊನ್ಲೆ. ಇಂಥ ಫಂಕ್ಷನ್ ಭಾಳ ಶೋಕ ಆಯ್ತು. ಓ ಅದೇ ಇದನ್ನೇ ಇದಲ್ಲಿ ಫಂಡರ್ ಇದ್ದದ. ಹಾಂ, ಇಂಥ ಫಂಕ್ಷನ್ ಭಾಳ ಎಡ್ಡೆ ಇತ್ತು. ಬನ್ನಿ.
ಎಂಚ ಎಂಚಿನ
ಒಂದು ನನ್ನ ಚಾನಲ್ ಸಬ್ಸ್ಕ್ರೈಬ್, ಹಾಂ ಹಾಂ ಸಬ್ಸ್ಕ್ರೈಬ್ ಮಾಡಿ.
ಬಟ್ ಬಟ್
ಹಾಂ.
ಏತು ಒಂಜೆ
ಅವು ಫನ್ ಮಾರ.
Super channel.
ಏ ಒಂಜಿನ ಏ ಯಾನೆ ಕಡೆ ಏನ ಬನ್ನಿ ಏನೇ ಬಾಸಜ್ಜ ಇಂಥ ಬರಲ್ಲ.
Sacchu super.
ಹಾಂ, Sacchu marnad channel subscribe ಮಾಡ್ಪ್ಲೆ.
ಎಂಜಾಯ್ ಮಲ್ಪಲಿ.
ಎಂಜಾಯ್ ಲೈಕ್ ಮಾಡ್ಪರಿಜ್ಜ.
ಎಂಜಾಯ್ ಮಲ್ಪ್ಲೆ, ಮಜಾ ಮಲ್ಪ್ಲೆ, ಮಸ್ತ್ ಮಲ್ಪ್ಲೆ.
ಲೈಕ್ ಮಲ್ಪ್ಲೆ.
ಎಂಜಾಯ್.
ಬೊಕ್ಕ ಬೆಲ್ ಬಟನ್ ಮಲ್ಪ್ಲೆ, ಎಂಜಾಯ್ ಮಲ್ಪ್ಲೆ ತೂಲೆ.
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಅಂಡ್
ಏ ಫನ್ ಮಾರಾಯ.
ದಾದಾ ಅನ್ಕುನಿ ಕಮೆಂಟ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ.
ಬಿರಿಯಾನಿ ಬೇಗ ಅಂಚ.
ಸೂಪರ್.
Okay, bye.
Bye. ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಬಟನ್ ಒತ್ತಲೆ, ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. Bye bye.